ಲಾರಿ ಮಾಲೀಕರೇ, ಪಾರ್ಲಿಮೆಂಟಲ್ಲಿ ಅಮಿತ್ ಶಾಜಿ ಅವರು ಸುಮಾರು 10 ವರ್ಷ ಹಿಟ್ ಅಂಡ್ ರನ್ಗೆ ಅದೇ ಥರ 10 ಲಕ್ಷ ರೂಪಾಯಿ ಫೈನ್ ಹಾಕಿದ್ರು. ಅದನ್ನು 4 ದಿನ ಆಗಿ ನಾವು ಹೋರಾಟ ಮಾಡಿ ಇವತ್ತು ದಿವಸ ನಿನ್ನೆ ರಾತ್ರಿ 12 ಗಂಟೆಗೆ ಕೇಂದ್ರ ಸರ್ಕಾರ ನಮ್ಮ ಹತ್ರ ಮಾತುಕತೆ ಬನ್ನಿ ಅಂತ ಕೂಗಿದ್ರು. ಅದರಿಂದ ಇವತ್ತು 4 ಗಂಟೆ ಹೊತ್ತು ಮಾತುಕತೆ ನಡೆಸಿದ್ವಿ. ಫೈನಲ್ ಆಗಿ ಯಾವುದೇ ಕಾರಣಕ್ಕೆ 10 ವರ್ಷ ಜೈಲನ್ನ ಕೂಡಲೇ ನಾವು ಅಬೆನ್ಸಲ್ಲಿ ಇಟ್ಬಿಡ್ತೀವಿ, 10 ಲಕ್ಷ ಜುಮಾನನ್ನು ಕೂಡ ನಾವು ಫೈನ್ನ ಕೂಡ ನಾವು ಪೆಂಡಿಂಗ್ನಲ್ಲಿ ಇಟ್ಬಿಡ್ತೀವಿ ಅಂತ ಹೇಳಿದ್ರು. ಆದ್ದರಿಂದ ಆಲ್ ಇಂಡಿಯಾ ಮೋಟರ್ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ಸಲ್ಲಿ ಮತ್ತೂ ಒಂದು ಸುತ್ತು ಮಾತುಕತೆ ಯಾವಾಗ ನಾವು ಮುಂದೆ ಬರೋ ದಿನದಲ್ಲಿ ನಡೆಸಿ ಏನು ಇಂಪ್ಲಿಮೆಂಟ್ ಮಾಡಂಗಿದ್ರು All India Motor Transport Congress ಜೊತೆಗೆ ಮಾತುಕತೆ ನಡೆಸಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಭಾಳ ದೊಡ್ಡ ಜಯ ಆಗಿದೆ. ಆದ್ದರಿಂದ ಸಿಮ್ಟಾ ಮತ್ತು Federation of Karnataka Lorry Owners and Agent Association ಇರತಕ್ಕಂಥ ಪದಾಧಿಕಾರಿಗಳು ಎಲ್ಲ ಕೈ ಜೋಡಿಸಿದ ಕಾರಣ ಇದು ಭಾಳ ದೊಡ್ಡ ಸಕ್ಸಸ್ ಆಗಿದೆ. ಆದ್ದರಿಂದ ಚಾಲಕರು ನಿಮ್ಮಿತಾದ ಜೀವನ ಮಾಡಬೇಕು ಅಂತ ನಾನು ಕಳಕಳಿ ಮಾಡ್ಕೊಳ್ತೇನೆ. ಜೈ ಹಿಂದ್.
ನಮಸ್ಕಾರ. ಮೊದಲನೇದಾಗಿ ಎಲ್ಲ ನಮ್ಮ ವಾಹನ ಮಾಲೀಕರಿಗೆ ಮತ್ತು ಚಾಲಕರಿಗೆ ಮತ್ತು ಕಾರ್ಮಿಕ ವರ್ಗದವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 2023 ಕಳೆದು 24ಕ್ಕೆ ಕಾಲಿಟ್ಟಿದ್ದೇವೆ. ಈ ಹಿಂದಿನ ಕಹಿ ನೆನಪೆಲ್ಲ ಹೋಗಿ ಇನ್ನು ಮುಂದಿನ ದಿನಗಳಲ್ಲಿ ಹೊಸ ಬರೀ ಸಿಹಿನೇ ಅನುಭವಿಸಲಿ ನಮ್ಮ ಎಲ್ಲ ಲಾರಿ ಮಾಲೀಕರು ಮತ್ತು ಚಾಲಕರು ಮತ್ತು ಕಾರ್ಮಿಕ ವರ್ಗದವರು ಅಂತ ಆಶಿಸ್ತೇನೆ. ರವಿಕುಮಾರ್, ಕರ್ನಾಟಕ ರಾಜ್ಯ ಟ್ರಾನ್ಸ್ಪೋರ್ಟ್ ಮತ್ತು ಅರ್ತ್ ಮೂವರ್ ಅಸೋಸಿಯೇಷನ್ನ ಅಧ್ಯಕ್ಷರು. ಈ ದಿವಸ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ವಿಶೇಷವಾಗಿ ಈ ಹಿಟ್ ಆ್ಯಂಡ್ ರನ್ ಕೇಸ್ ಪರವಾಗಿ, ಆ ವಿಚಾರವಾಗಿ ಈ ಕೇಂದ್ರ ಸರ್ಕಾರ ಏನು ಕಾಯ್ದೆ ಮಾಡಿತ್ತು ಅದನ್ನು ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ಏಕಾಏಕಿ ನಮ್ಮ ಯಾರ ಎಲ್ಲ ಯಾವ ಟ್ರಾನ್ಸ್ಪೋರ್ಟೇ ಆಗಲಿ, ಯಾವ ಸಂಘಟನೆಗಳೇ ಆಗಲಿ, ಯಾವುದೇ ಗಮನ ತರದೇ ಹಿಟ್ ಆ್ಯಂಡ್ ರನ್ನ ಚಾಲಕರಿಗೆ 10 ವರ್ಷ ಸಜೆ ಮತ್ತು ದಂಡ ವಿಶೇಷವಾಗಿ ಅವರು ಅನೌನ್ಸ್ ಮಾಡಿದರು. ಆ ವಿಚಾರವಾಗಿ ನಾವು ಹೋರಾಟ ಮಾಡಿ ಎಲ್ಲ ಜಿಲ್ಲಾ ಸಂಘಟನೆಗಳು, ರಾಜ್ಯ ಸಂಘಟನೆಗಳು, ದೇಶಾದ್ಯಂತ ಎಲ್ಲ ರಾಜ್ಯಗಳ ಸಂಘಟನೆಗಳ ಒಗ್ಗೂಟಿ ಮಾತಾಡಿ ಇವಾಗ ದೆಹಲಿಲಿ ಕೂತಿದ್ದಾರೆ. ನಮ್ಮ ಹಿರಿಯ ನಾಯಕರೆಲ್ಲ ಹೋಗಿ ದೆಹಲಿಲಿ ಕೂತಿ ಇದೀಗ ತಾನೇ ಬಂದ ವಿಚಾರದ ಪರವಾಗಿ ವಿಶೇಷವಾಗಿ ನಾವು ಪತ್ರಿಕಾ ಸಭೆನ ಕರೆದಿದ್ದೀವಿ. ಈಗ ಸದ್ಯಕ್ಕೆ ಅದು ಏನು ಆದೇಶಗೊಳಿಸಿದ್ರು ಅದು ಸದ್ಯಕ್ಕೆ ರದ್ದಾಗಿದೆ. ಯಾರು ಕೂಡ ನಮ್ಮ ಲಾರಿ ಮಾಲೀಕರೇ ಆಗಲಿ, ವಾಹನ ಮಾಲೀಕರೇ, ಚಾಲಕರುಗಳು ಯಾರು ಕೂಡ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ.
ಈ ಮುಂದಿನ ದಿನಗಳಲ್ಲಿ ಯಾವುದೇ ಅದು ಇಂಪ್ಲಿಮೆಂಟ್ ಆಗಲ್ಲ. ಈ ಸದ್ಯಕ್ಕೆ ಯಥಾಸ್ಥಿತಿಯಾಗಿ ಕಾಪಾಡ್ತಾ ಇದ್ದಾರೆ. ಮುಂದಿನ ದಿನ ಅದು ಇಂಪ್ಲಿಮೆಂಟ್ ಮಾಡಬೇಕು ಅಂದರೂ ಕೂಡ ನಮ್ಮನ್ನೆಲ್ಲ ಗಮನ ಬರ್ದೇ ಯಾವುದು ಕೂಡ ಮಾಡಲ್ಲ. ಈ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಎಲ್ಲ ಹಿರಿಯ ನಾಯಕರುಗಳು, ನಮ್ಮ ಟ್ರಾನ್ಸ್ಪೋರ್ಟ್ನ ಅಧ್ಯಕ್ಷರುಗಳು ಎಲ್ಲ ರಾಜ್ಯಗಳಿಂದ ಹೋಗಿ ದೆಹಲಿಲಿ ಕೂತು 2 ದಿನ ಆಯಿತು, ಸತತವಾಗಿ ಹಗಲು ರಾತ್ರಿ ಅಂತಲೇ ಅಲ್ಲಿ ಇದ್ದಾರೆ. ಅವರು ಇದೀಗ ಬಂದ ಸುದ್ದಿಯ ಮೇರೆಗೆ ನಾವು ಇಲ್ಲಿ ಪ್ರಕಟಣೆ ಮಾಡ್ತಾ ಇದ್ದೇವೆ. ಯಾರು ಕೂಡ ನಮ್ಮ ಆತಂಕ ಪಡುವ ಅವಶ್ಯ ಇಲ್ಲ, ಯಥಾಸ್ಥಿತಿ ಕಾಪಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಅವರೇನಾದರೂ ನಮ್ಮ ಗಮನಕ್ಕೆ ಬರ್ದೇ ಆ ಥರ ಸಮಸ್ಯೆಗಳು ಮತ್ತು ಈ ಥರ ಆಕ್ಷನ್ ಕಾನೂನನ್ನ ಜಾರಿಗೆ ತರೋದೇ ಆದರೆ ನಾವು ಇಡೀ ರಾಜ್ಯದಲ್ಲಿ ಮತ್ತು ಎಲ್ಲ ದೇಶಾದ್ಯಂತ, ಇದು ನಮ್ಮ ಊರಿಗೆ ಮಾತ್ರ ಸೀಮಿತ ಅಲ್ಲ, ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತ ಅಲ್ಲ, ಈ ಕಾನೂನು ಇಡೀ ದೇಶಾದ್ಯಂತ ಸೀಮಿತ ಆಗುತ್ತಿದು. ಆ ಥರ ಏನಾರ ಅವರು ಆಕ್ಷನ್ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಏನಾರ ಪ್ರಯತ್ನ ಪಟ್ಟರೆ ಎಲ್ಲ ಚಾಲಕರು, ಎಲ್ಲ ಮಾಲೀಕರು ಹಾಗೂ ಎಲ್ಲ ವರ್ಗದ ಕಾರ್ಮಿಕ ವರ್ಗದವರು ಕೂಡ ಒಗ್ಗೂಡಿ ಈ ಬಂದ್ ಮಾಡ್ತೀವಿ ಅಂತ ಈ ಮೂಲಕ ನಾವು ರಾಜಾರೋಷವಾಗಿ ಹೇಳ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಆ ಥರ ಏನಾರ ಇಂಪ್ಲಿಮೆಂಟ್ ಮಾಡೋಕ್ಕೆ ಅವ್ರು ಪ್ರಯತ್ನ ಪಟ್ಟರೆ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಯಾವುದೇ ಚಾಲಕ ಒಂದು ಗಾಡಿನ ಮೂವ್ ಮಾಡಲ್ಲ. ಯಾರೇ ರಾಜಕೀಯ ವ್ಯಕ್ತಿಗಳು ಅವ್ರಿಗೆ ಏನು ಇದ್ರ ಬಗ್ಗೆ ಗಮನನೇ ಇಲ್ದೇ, ಮಾಹಿತಿ ಇಲ್ದೇ ಏಕಾಏಕಿ ಕಾನೂನು ಮಾಡಿದರೆ ನಾವು ಕೇಳೋಕ್ಕಾಗಲ್ಲ. ಬಡ ಚಾಲಕ ಅವನು ಒಂದು 10 ಲಕ್ಷ ಕಟ್ಟೋ ಆಗಿದ್ದರೆ ನಮ್ಮ ಈ ಗಾಡಿ ಏನು ಕೊಡಿಸ್ತಾ ಇದ್ದ, 10 ಲಕ್ಷ ಇಟ್ಕೊಂಡು ಅವನು ಬೇರೆ ಬಿಸ್ನೆಸ್ ಮಾಡ್ತಾ ಇದ್ದ, ಅವನು ಬೇರೆ ಉದ್ಯೋಗ ಮಾಡ್ತಾ ಇದ್ದ. ಅದರಿಂದ ಅವನು ಅವತ್ತಿಂದ ಅವತ್ತಿನ ದಿನಗೂಲಿ ಥರ ಮಾಡಿ ಅವತ್ತಿನ ಜೀವನ ಹೆಂಡ್ರು ಮಕ್ಕಳು ಸಾಕೊಂಡು ಮಕ್ಕಳು ಮರಿ ಸ್ಕೂಲಿಗೆ ಕಳ್ಸೋದೇ ತೊಂದರೆ ಆಗಿದೆ. ಅದರಿಂದ ಈ ಥರ ಕಾನೂನು ತುಂಬ ಮಾರಕ. ಆ ಥರ ಅಪರಾಧ ಮಾಡಿದಾಗ ಯಾರು ಅಪರಾಧ ಮಾಡಿರ್ತಾರೆ ಅವ್ರಿಗೆ ಬೇರೆ ರೀತಿ ಏನಿದೆ ಮಾಡಿ. ಸಾರ್ವಜನಿಕರಿಗೆ ನೀವೇನಾರ ಈ ಥರ ಮಾಹಿತಿ ಕೊಟ್ಟರೆ ಅಲ್ಲೇ ಸ್ಪಾಟಲ್ಲೇ ಇರಬೇಕು ಚಾಲಕರು ಅಂತ ಹೇಳಿದರೆ, ಇವತ್ತು ಸಾರ್ವಜನಿಕರು ಗೊತ್ತಿದೆ ನಿಮಗೂ, ಯಾರೇ ಎಲ್ಲ ಒಂದೇ ಸಮ ಇರಲ್ಲ. ಪ್ರತಿ ಆ ಮಾಲೀಕನ ಚಾಲಕರು ಎಷ್ಟೋ ಜನ ಇವಾಗಲೇ ಎಷ್ಟೋ ಜನಕ್ಕೆ ಅನಾಹುತ ಆಗಿದೆ. ಎಷ್ಟೋ ಸಾವಿರಾರು ಚಾಲಕರು, ಲಕ್ಷಾಂತರ ಚಾಲಕರು ಈ ಥರ ಸಿಕ್ಕಿ ಸಾರ್ವಜನಿಕರ ಕೈಯಲ್ಲಿ ಸಾವನ್ನಪ್ಪಿದ್ದಾರೆ.
ಸರ್, ಸಾರ್ವಜನಿಕರಿಗೆ ಈಗಲೂ ಕೂಡ ಒಂದು ಗೊಂದಲ ಇದೆ. ಆ ಹಿಟ್ ಅಂಡ್ ರನ್ ಕೇಸಲ್ಲಿ ಯಾಕೆ ಸರ್ ಚಾಲಕರು ಇಷ್ಟು ಪ್ರತಿಭಟನೆ ಮಾಡ್ತಾರೆ, ಈ ತರ ಪ್ರತಿಭಟನೆ ಯಾಕೆ ಅಂತ ಜನ ಸಾರ್ವಜನಿಕರ ಪ್ರಶ್ನೆ ಯಾಕೆ ಕೇಳ್ತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ಸಾರ್ವಜನಿಕರಿಗೆ ಏನಾಗಿದೆ ಅಂದರೆ, ಈಗ ನಮ್ಮ ಚಾಲಕರು, ಈಗ ರಾಜಕೀಯ ವ್ಯಕ್ತಿಗಳು ಕಾನೂನು ರೂಪಿಸ್ತಾ ಇದ್ದಾರೆ, ಅವ್ರಿಗೆ ಇದ್ರದ ಚಾಲಕರ ಬಗ್ಗೆ ಅರಿವಿಲ್ಲ. ಅವರು ಕೂಡ ಅವ್ರ ಗಾಡಿ, ಈಗ ನಮ್ಮ ಅಧಿಕಾರಿಗಳು ಅಮಿತ್ ಶಾಜಿ ಅವರೇ ಆಗಲಿ, ಯಾರೇ ಆಗಲಿ, ರಾಜಕೀಯ ವ್ಯಕ್ತಿಗಳೇ ಆಗಲಿ, ಅವ್ರ ಗಾಡಿ ಕೂಡ ಚಾಲಕ ಇಲ್ಲ ಅಂದರೆ ಓಡ್ಸೋಕ್ಕಾಗಲ್ಲ.
ಅವರು ಕೂಡ ಏನು ಮನೇಲಿಗೆ ಏನು ಅವ್ರಿಗೆ ಉಪ್ಪು ಎಣ್ಣೆ ಬೇಕು, ಮನೆಗೆ ದಿನಸಿ ಸಾಮಾನು ಬರಲ್ಲ. ಈ ಚಾಲಕ ಒಂದಿನ ಗಾಡಿ ಎತ್ತಿಲ್ಲ ಅಂದರೆ ದಿನಸಿ ಸಾಮಾನು ಬರಲ್ಲ. ಚಾಲಕರಿಗೆ ಈ ಕಾನೂನು ಏನಾರು ಅವರು ಇಂಪ್ಲಿಮೆಂಟ್ ಮಾಡಿದರೆ ನೀವು ಯಾರೇ ಚಾಲಕ ಗಾಡಿ ಓಡ್ಸೋಕ್ಕೆ ಬರಲ್ಲ. ಎಷ್ಟೇ ಕೋಟಿಗಟ್ಟಲೆ ಗಾಡಿ ಇದ್ರೂ ನಿಮ್ಮ ಮನೆ ಮುಂದೆ ನೀವು ನಿಲ್ಲಿಸಬೇಕಾಗತ್ತೆ. ಚಾಲಕ 10 ಲಕ್ಷ ಡೆಪಾಸಿಟ್ ಇಟ್ಬಿಟ್ಟು ಗಾಡಿ ಓಡಿಸ್ಬೇಕಾಗತ್ತೆ. ಇವಾಗ ಚಾಲಕ ಈ ಕಾನೂನು ಇಂಪ್ಲಿಮೆಂಟ್ ಮಾಡಿದರೆ ಇವಾಗಲೇ 2-3 ದಿನ ಗಾಸಿಪ್ ಸುದ್ದಿಗಳು ಬರ್ತಾ ಇದೆ. ಚಾಲಕ ಯಾವುದೇ ಗಾಡಿ ಓಡಿಸ್ಬೇಕು ಅಂದರೆ ಓನರು ನಮ್ಮ ಹೆಸ್ರಿಗೆ 10 ಲಕ್ಷ ಡಿಪಾಸಿಟ್ ಇಡಿ, ನಾವು ಓಡಿಸ್ತೀವಿ ಕಾನೂನು ಇಂಪ್ಲಿಮೆಂಟ್ ಆದರೆ ಅಂತ ಕೇಳ್ತಾ ಇದ್ದಾರೆ. ಲಾರಿ ಓನರು ಚಾಲಕನ ಹೆಸ್ರಿಗೆ 10 ಲಕ್ಷ ಡಿಪಾಸಿಟ್ ಇಟ್ಟರೆ ಗಾಡಿ ಓಡ್ಸೋಕ್ಕಾಗುತ್ತಾ? 10 ಲಕ್ಷ ಏನು ಅದೇನು ಸಾಮಾನ್ಯ ಅಮೌಂಟ? ಅದರಿಂದ ಯಾವುದೇ ಚಾಲಕರು ಅನಾಹುತ ಯಾರು ಒಂದು ಇರುವೆ ಕೂಡ ಸಾಯಿಸಬೇಕು ಅಂತ ಯಾವುದೇ ಚಾಲಕ ಇಷ್ಟಪಡಲ್ಲ. ಆಕ್ಸಿಡೆಂಟ್ ಅನ್ನೋದು ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟು. ಈ ಆಕ್ಸಿಡೆಂಟ್ ಆದಾಗ ಅದಕ್ಕೆ ಏನು ಕಾನೂನಿದೆ ಅದನ್ನು ಮಾತ್ರ ಮಾಡಿ. ಈ ಥರ ಚಾಲಕರ ಮೇಲೆ ನೀವು ದೌರ್ಜನ್ಯ ಮಾಡಬೇಡಿ ಅಂತ ನಾವು ಈ ಮೂಲಕ ನಮ್ಮ ಸಂಘದ ವತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ. ಕರ್ನಾಟಕ ರಾಜ್ಯ ಟ್ರಾನ್ಸ್ಪೋರ್ಟ್ ಮತ್ತು ಅರ್ತ್ ಮೂವರ್ ಅಸೋಸಿಯೇಷನಿಂದ ಈ ಪ್ರಕಟಣೆ ಮಾಡ್ತಾ ಇದ್ದೀವಿ. ಈ ಸದ್ಯಕ್ಕೆ ಯಾವುದೇ ಇಂಪ್ಲಿಮೆಂಟ್ ಈ ಸೆಕ್ಷನ್ ಬಗ್ಗೆ ಯಾವುದೇ ಇಂಪ್ಲಿಮೆಂಟ್ ಆಗಿಲ್ಲ. ಈ ಸದ್ಯಕ್ಕೆ ಯಥಾಸ್ಥಿತಿ ಆಗಿದೆ. ಅದರಿಂದ ಯಾರು ನಮ್ಮ ಚಾಲಕರು ಮಾಲೀಕರು ಯಾರೂ ಕೂಡ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ನೀವೇನಿದೆ ಕಂಟಿನ್ಯೂ ಮಾಡಿ. ಈ ಮುಂದಿನ ದಿನಗಳು ಆ ಥರ ಏನಾರು ಇದ್ದರೆ ನಾವು ನಿಮಗೆ ಹಿರಿಯ ನಾಯಕರಿದ್ದಾರೆ, ನಾವು ತಿಳಿಸ್ತೀವಿ. ರಾಜ್ಯ ಮಟ್ಟ, ದೇಶ ಮಟ್ಟದ ರಾಜ್ಯ ನಾಯಕರಿದ್ದಾರೆ, ರಾಷ್ಟ್ರೀಯ ಮಟ್ಟದಲ್ಲಿ ರಾಜ್ಯ ನಾಯಕರಿದ್ದಾರೆ, ಅವ್ರು ತಿಳಿಸ್ತಾರೆ. ನಾವು ಕೂಡ ನಿಮಗೆಲ್ಲ ವಿಚಾರ ತಿಳಿಸ್ತೀವಿ. ಸದ್ಯಕ್ಕೆ ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸರಿಯಾ? ನಮಸ್ಕಾರ ಸ್ನೇಹಿತರೆ, ನಮ್ಮ ಡ್ರೈವರ್ ಮಿತ್ರರು ಯಾವುದೋ ಒಂದು ಕೇಂದ್ರ ಸರ್ಕಾರದಿಂದ ಒಂದು ಆದೇಶ ಹೊರಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಇವರು ನಮ್ಮ ಅಮಿತ್ ಶಾ ಅವರು ಒಂದು ಆದೇಶ ಮಾಡಿಬಿಟ್ಟಿದ್ರು. ಹಿಟ್ ಆ್ಯಂಡ್ ಡ್ರಿಂಕ್ ಕೇಸು, ಅದು 10 ವರ್ಷ ಜೈಲು ಶಿಕ್ಷೆ, 10 ಲಕ್ಷ ಪರಿಹಾರ ಅನ್ನೋದನ್ನು ಈಗ ನಮ್ಮ ಅಧ್ಯಕ್ಷರಾದಂಥ GR Shanmugappa ಅವರು, ಅರವಿಂದ್ ಅಪ್ಪಾಜಿ ಅವರು ಇಬ್ಬರೂ ಸಹ ಡೆಲ್ಲಿಗೆ ಹೋಗಿ ನಿನ್ನೆ ದಿವಸ ಆ ವಿಚಾರದವಾಗಿ ರದ್ದು ಮಾಡಿಸ್ಕೊಂಡ್ ಬಂದಿದ್ದಾರೆ. ಅದನ್ನು ಯಾವುದೇ ಕಾರಣಕ್ಕೂ ಇಂಪ್ರೂವ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಆಗಿರ್ಬೋದು, ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡೂ ರಾಜ್ಯಗಳು ಸೇರಿ ಇದೇನು ನಮ್ಮ ಕಾನೂನುಗಳು ತಗೊಂಬರ್ತಾರೆ, ಈ ಕಾನೂನುಗಳು ನಮಗೆ ಬೇಕಾಗಿಲ್ಲ. ಡ್ರೈವರ್ ಇಲ್ಲ ಅಂದರೆ, ಒಬ್ಬ ಚಾಲಕ ಇಲ್ಲ ಅಂದರೆ ನಮ್ಮ ಸರ್ಕಾರಗಳು, ನಮ್ಮ ಗಾಡಿಗಳು ಎಲ್ಲ ಬಿದ್ದೋಗ್ತವೆ. ತಾವು ಅಂದ್ಕೊಂಡಿರ್ಬೋದು ಸ್ನೇಹಿತರೆ, ನಾವು ಯಾವುದೇ ಸಂಘಟನೆ ನಿಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನಮ್ಗೆ ಯಾರೂ ಮುಂದೆ ಬರ್ತಾ ಇಲ್ಲ ನಮ್ಮ ಬಗ್ಗೆ ಅಂತ. ದಯವಿಟ್ಟು ತಪ್ಪು ತಿಳ್ಕೊಂಡಿದ್ದೀರಾ. ನಾವೆಲ್ಲ ನಿಮ್ಮ ಹಿಂದೆ ಇದ್ದೀವಿ, ನಿಮ್ಮ ಬೆನ್ನೆಲುಬಾಗಿ ನಾವು ನಿಂತಿರ್ತೀವಿ, ಸದಾ ನಿಮ್ಮ ಜೊತೆ ಸೇವೆಗೆ ನಾವು ಸಿದ್ಧವಾಗಿದ್ದೀವಿ. ಯಾವುದೋ ಪುಡಾರಿಗಳು ಹೇಳಿರ್ತಾರೆ ಅವರು ಇವರು ಬರಲ್ಲ ಅಂತ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾವುದೇ ಕಾರಣಕ್ಕೂ 24x7 ಯಾವಾಗ ಬೇಕಾದ್ರೂ ನೀವು ಫೋನ್ ಎತ್ತಿ ಮಾತಾಡ್ಬೋದು. ನಾವು ಮಾತಾಡೋಕ್ಕೆ ರೆಡಿಗಿದ್ದೀವಿ, ನಾವು ಸಿದ್ಧವಾಗಿದ್ದೀವಿ ನಿಮ್ಮ ಪರ ಮಾತಾಡೋಕ್ಕೆ. ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಗಾಡಿಗಳು ಶೋಕ್ ಮನೆ ಹತ್ರ ನಿಲ್ಸ್ಕೊಳಕ್ಕಲ್ಲ, ಗಾಡಿ ಡ್ರೈವರ್ ಇದ್ರೇ ಗಾಡಿ ಹೋಗೋದು, ವಾಹನ ಹೋಗೋದು. ದಯವಿಟ್ಟು ಯಾರೋ ಒಬ್ಬ ತಪ್ಪು ಮಾಡಿರ್ತಾನೆ, ಎಲ್ಲ ಡ್ರೈವರ್ಗಳು ತಪ್ಪು ಮಾಡೋಕ್ಕೆ ಹೋಗಲ್ಲ. ಆದ್ದರಿಂದ ತಮ್ಮೆಲ್ಲರಿಗೂ ಒಂದು ವಿಚಾರ ತಿಳಿಸ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ತಾವುಗಳು ತಪ್ಪು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಪರವಾಗಿ ನಾವಿದ್ದೀವಿ, ಸದಾ ನಿಮ್ಮ ಜೊತೆ ಇರ್ತೀವಂತ ತಮ್ಮಲ್ಲೆಲ್ಲನೂ ವಿನಂತಿ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ಏನು ಆ ಕೇಸನ್ನು ರದ್ದು ಆಗಿದೆ, ದಯವಿಟ್ಟು ಎಲ್ಲ ಗ್ರೂಪುಗಳಿಗೂ ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ನಮ್ಮ ಪೊಲೀಸ್ ಇಲಾಖೆಗೆ, ನಮ್ಮ ಕೇಂದ್ರ ಸರ್ಕಾರಕ್ಕೆ ಒಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ. ಇದೇ ಡ್ರೈವರು ಅವನು ನಾಷ್ಟಕ್ಕೆ ಕಾಸಿರಲ್ಲ, ನಾಷ್ಟಕ್ಕೆ ಊಟಕ್ಕೆ ಕಾಸಿರಲ್ಲ. ನಮ್ಮ ಮನೆಗಳಲ್ಲಿ ಹಾಸ್ಪಿಟ್ಲ್ ಆಗಿರ್ಬೋದು, ನಮ್ಮ ದಿವಸ ತಿನ್ನೋ ಅಧಿಕ ಪದಾರ್ಥಗಳಿರ್ಬೋದು, ಟೈಮ್ ಸರಿಯಾಗಿ ಬರಬೇಕಂದ್ರೆ ಒಬ್ಬ ಚಾಲಕ ಬೇಕು. ನಿಮ್ಮ ವಾಹನಗಳು ಹಿಂದೆ ಮೂರು, ಹಿಂದ್ಗಡೆ ಮೂರು, ಮುಂದ್ಗಡೆ ಮೂರು ಹಾಕ್ಕೊಂಡು ಜೀರೋ ಟ್ರಾಫಿಕಲ್ಲಿ ಹೋಗ್ಬಿಡ್ತೀರ ತಾವೆಲ್ಲನೂ. ಒಂದು ಲಾರಿ ಓಡಿಸಿ ನೋಡಿ, ಇಲ್ಲ ನೀವು ಕ್ಲೀನರ್ ಕೆಲಸ ಮಾಡಿ ನೋಡಿ ಸ್ವಾಮಿ. ಕ್ಲೀನರ್ ಕೆಲಸ ಮಾಡಿ ನೋಡಿದಾಗ ಅದರ ಲಾರಿ ಕಷ್ಟ ಏನು ಅನ್ನೋದನ್ನು ತಮಗೆ ಗೊತ್ತಾಗುತ್ತೆ. ಬಾಯಿಗೆ ಬಂದಷ್ಟು ಟ್ಯಾಕ್ಸ್ಗಳಾಕ್ತೀರಾ, ಬಾಯಿಗೆ ಬಂದಷ್ಟು ಇನ್ಶೂರೆನ್ಸ್ಗಳಾಕ್ತೀರಾ, 5 ಗಂಟೆ ರಾತ್ರಿಗೆ RTO ಅವ್ರನ್ನ ಬಿಡ್ತೀರಾ ಲೂಟಿ ಹೊಡೆಯೋಕ್ಕೆ. ನಾವೆಲ್ಲ ಲೂಟಿ ಹೊಡೆಯೋ ಅಂಥ ಕೆಲಸ ನಾವು ಮಾಡೋಕ್ಕೆ ಹೋಗಿಲ್ಲ ಸ್ವಾಮಿ. ತಾವುಗಳೆಲ್ಲ ಯೋಚನೆ ಮಾಡಿ ಇಂಥ ಕಾನೂನುಗಳನ್ನು ತರಬೇಕಾದ್ರೆ ನಮ್ಮಂಥವ್ರನ್ನ, ಈ ಅಸೋಸಿಯೇಷನ್ಗಳ ಇರೋಂಥವ್ರನ್ನ ಕರೆದು ಚರ್ಚಿಸಿ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಇನ್ನೊಂದು ಕಿತ ಇದೇ ಎಚ್ಚರಿಕೆ ಕೊಡ್ತಾಯಿದ್ದೀವಿ ತಮಗೆಲ್ಲನೂ. ಇನ್ನೊಂದು ಬಾರಿ ಏನನ್ನ ಇಂಪ್ಲಿಮೆಂಟ್ ಮಾಡಬೇಕಂದ್ರೆ ನಮ್ಮ ಸಂಘ ಸಮಸ್ಯೆಗಳನ್ನ ಕರೆದು ಚರ್ಚೆ ಮಾಡಿ ನಮ್ಮ ಗಮನಕ್ಕೆ ತರದೆ ನೀವು ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋಗಲೇಬಾರ್ದಂತ ತಮ್ಮಲ್ಲಿ ಎಲ್ಲ ಥರನೂ ಮನವಿ ಮಾಡ್ಕೊತಾ ಇದ್ದೀವಿ. ನೋಡಿ ಸ್ವಾಮಿ, ನೀವು ಹೇಳ್ತೀರಾ ನಮಗೆ ರೈತರು ನಮ್ಮ ಯೋಧರು ಎರಡು ಕಣ್ಣಿದ್ದಂಗೆ ಅಂತ, ಮೂರು ಕಣ್ಣಿದ್ದಂಗೆ ಸ್ವಾಮಿ. ರೈತರು, ಯೋಧರು, ನಮ್ಮ ಚಾಲಕರು. ದಯವಿಟ್ಟು ಯೋಧರು, ನಮ್ಮ ರೈತರು, ನಮ್ಮ ಡ್ರೈವರ್ಗಳು ಇಲ್ಲ ಅಂದರೆ ಸರ್ಕಾರಗಳು, ಎಷ್ಟೋ ಸರ್ಕಾರಗಳು ಸರ್ಕಾರ ಮಾಡೋಕ್ಕಾಗಲ್ಲ. ನಿಮ್ಮ ವಾಹನಗಳನ್ನ ಚಲಾಯಿಸ್ಬೇಕಂದ್ರೆ ಒಬ್ಬ ಚಾಲಕ ಬೇಕು, ಸರ್ಕಾರ ನಡೆಸ್ಬೇಕಂದ್ರೆ ಒಂದು ಚಾಲಕ ಬೇಕು. ನೀವು ಒಂದು ಡ್ರೈವರ್ ಥರನೇ ಸ್ವಾಮಿ. CM ಆಗಿರೋರಾಗಿರ್ಬೋದು, PM ಆಗಿರ್ಬೋದು, ನಿಮ್ಮ ಕೈಯಲ್ಲಿ ಸ್ಟೇರಿಂಗ್ ಕೊಟ್ಟಿದ್ದೀವಿ ನಡೆಸಿ ಅಂತ. ನೀವು ಕರೆಕ್ಟಾಗಿದ್ರೇ ಸ್ವಾಮಿ ನಾವು ಹಿಂದ್ಗಡೆ ಕುತ್ಕೊಳ್ಳೋಕ್ಕೆ. ಅದನ್ನು ಗಮನದಲ್ಲಿಟ್ಕೊಂಡು ಆದೇಶಗಳನ್ನ ಈ ನಿಮ್ಮ ಬಾಯಿಗೆ ಬಂದಂಗೆ, ನಿಮ್ಮ ಮನಸ್ಸ ಇಚ್ಛೆ ಬಂದಂಗೆ ಮಾತಾಡೋಕ್ಕೆ ಹೋಗಬಾರ್ದು. ನಮ್ಮ ಕರ್ನಾಟಕ ಸರ್ಕಾರ ಒಂದು ಆದೇಶ ಮಾಡಿದೆ, ಬೆಳಿಗ್ಗೆ 8 ಗಂಟೆಗೆ ಪೀಕ್ ಅವರು ಫಸ್ಟ್ ಇದ್ದಿದ್ದು, ಈಗ 7 ಗಂಟೆಗೆ ಪೀಕ್ ಅವರು, ಸಂಜೆ 3 ಗಂಟೆಗೆ ಪೀಕ್ ಅವರು. ಎಲ್ಲಿಂದ ಓಡಿಸ್ತಾನೆ ಸ್ವಾಮಿ ಅವನು? ಅವನಿಗೇನೋ 100-200 ರೂಪಾಯಿ ಕೊಟ್ಟಿರ್ತೀವಿ. 100 ರೂಪಾಯಿ 200 ರೂಪಾಯಿ ಕೊಡಲ್ಲ, 100 ರೂಪಾಯಿ ಕೊಡೋದು ನಾಷ್ಟಕ್ಕೆ. ಆ 100 ರೂಪಾಯಿ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತೀವಿ ನಾವು ಮಾಲೀಕರು. ಆ 100 ರೂಪಾಯಿ ಕೊಡೋದನ್ನು ಪಾಪ ಆತನ ಪಾಕೆಟ್ ಮನಿ ಮಾಡ್ಕೊಂಡು ಆ ಪಾಕೆಟ್ ಮನಿನೂ ಕಿತ್ಕೊಂತೀರ ನೀವು. ಏನು ಒಂದು ಮಾನವೀಯತೆಯೇ ಇಲ್ದಂಗೆ ನಡ್ಸ್ಕೊಂತಾರೆ ನಿಮ್ಮ ಅಧಿಕಾರಿಗಳು. RTOನಾಗಿರ್ಬೋದು, ಪೊಲೀಸ್ ಅವನಾಗಿರ್ಬೋದು, ಏನು ಮರ್ಯಾದೆಗೆ ಮಾತಾಡ್ತಾರಾ? ಬಾರಲ್ಲಿ ಅದು ಇದು ಇನ್ನೂ ಕೆಟ್ಟ ಕೆಟ್ಟ ಮಾತು ಬರ್ತವೆ, ಅವೆಲ್ಲ ಬೇಡ. ದಯವಿಟ್ಟು ಈ ಥರ ರೂಲ್ಸ್ಗಳು ತಗೊಂಬರ್ಬೇಕಂದ್ರೆ ನಮ್ಮ ಗಮನಕ್ಕೆ ತಗೊಂಬಂದು ದಯವಿಟ್ಟು ನಮ್ಮಂಥವ್ರನ್ನ ಬೇಡ ಸ್ವಾಮಿ, ನಮ್ಮ ಸ್ಟೇಟ್ ಲೆವೆಲ್ ದೊಡ್ಡ ದೊಡ್ಡ ಲೀಡ್ರನ್ನ ಕರೆಸಿ ಚರ್ಚೆ ಮಾಡಿ. ನಮ್ಮಂಥವ್ರು ಬೇಡ, ನಾವು ಯಾವ ಸಣ್ಣ ಪುಟ್ಟ ನಮ್ಮಂಥವ್ರನ್ನ ಬೇಡ. ನಮಗಿನ್ನ ಹಿರಿಯರಿದ್ದಾರೆ ಅಧ್ಯಕ್ಷರುಗಳು, ಅವ್ರಿಗೆ ಫೋನ್ಗಳು ಮಾಡ್ಕೊಂಡು ಅವ್ರಿಗೆ ಫೋನ್ಗಳು ಮಾಡೋಕ್ಕೆ ಹೋಗ್ಬೇಡಿ. ಆ ಕಚೇರಿಗೆ ಒಂದು ಸಂದೇಶ ಕಳಿಸಿ, ಅವ್ರು ಬರ್ತಾರೆ ನಿಮ್ಮ ಹತ್ರ ಚರ್ಚೆ ಮಾಡೋಕ್ಕೆ. ದಯವಿಟ್ಟು ಇದನ್ನು ಎಲ್ಲ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಯೋಚನೆ ಮಾಡಿ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ನಾವೇನ ರೋಡ್ಗಿಳಿದ್ರೆ ಸ್ವಾಮಿ, ಲಾರಿ ಮಾಲೀಕರೆಲ್ಲನೂ ನಿಮ್ಮ ಸರ್ಕಾರಗಳೆಲ್ಲ ಬಿದ್ದೋತವೆ. ನೋಡಿ ಸ್ವಾಮಿ, ಯಾವುದೇ ಸರ್ಕಾರ ಬಂದರೂ ನಮ್ಮ ಲಾರಿ ಉದ್ಯಮಕ್ಕೆ ಏನು ಸಪೋರ್ಟ್ ಮಾಡಿಲ್ಲ.
ನಾವು ನಮ್ಮ ಪಾಡಿಗೆ ಬದುಕಕ್ಕೆ ಬಿಟ್ರೆ ಸಾಕು, ನಮ್ಮ ಲಾರಿ ಉದ್ಯಮ ಎಲ್ಲೋ ಹೋಗುತ್ತೆ. ಆದ್ದರಿಂದ ಈಗ ಆಗಲೇ ಫೈನಾನ್ಸ್ ಕಟ್ಟೋಕ್ಕಾಗದೆ ನೇಣುಗಳು ಹಾಕ್ಕಂತವ್ರೆ ಲಾರಿ ಮಾಲೀಕರೆಲ್ಲನೂ. ಲಾರಿ ಮಾಲೀಕರಾಗಿರ್ಬೋದು, ಲಾರಿ ಚಾಲಕರಾಗಿರ್ಬೋದು, ಅವ್ರಿಗೆ ರಕ್ಷಣೆ ಇಲ್ಲ. ರೋಡಲ್ಲಿ ನಿಲ್ಸಿ ಹೋಗಿದ್ರೆ ಯಾವನೋ ಚಾಕು ಎತ್ಕೊಂಡ್ಬಂದು ಹಾಕ್ತಾನೆ, ಮೊಬೈಲ್ ಕಿತ್ಕೊಂಡು ಹೋಗ್ತಾನೆ, ಜೇಬಲ್ಲಿ ಕಾಸು ಕಿತ್ಕೊಂಡು ಹೋಗ್ತಾನೆ, ನೇಣು ಹಾಕ್ಕಂತಾರೆ. ಎಷ್ಟೋ ಜನ ಉದಾಹರಣೆ ಇದೆ, ನಮ್ಮ ಹತ್ರ ದಾಖಲೆ ಇದ್ದಾವೆ. ದಯವಿಟ್ಟು ಡ್ರೈವರ್ಗಳ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಇನ್ನೂ ಒಳ್ಳೇದು ಮಾಡಿ ಸ್ವಾಮಿ. ಅವ್ರ ಹೆಂಡತಿ ಮಕ್ಕಳು ರೋಡ್ಗೆ ಬರೋ ಥರ ಆಗುತ್ತೆ. 10-10 ಲಕ್ಷ ಹಾಕ್ಬಿಟ್ರೆ ನೀವು ದಂಡ. 10 ಲಕ್ಷ ಇದ್ದರೆ ಅವ್ನು ಯಾಕೆ ರೋಡ್ಗೆ ಬರ್ತಾನೆ? ಯಾವ್ದನ ಒಂದು ಕಾರ್ ಹೋಗಿರೋ ತಗೊಂಡು ಅವ್ನು ಕೆಲಸ ಮಾಡ್ಕೊಂಡಿರ್ತಾನೆ. ಇಲ್ಲ ಯಾವ್ದನ ಒಂದು 10 ಎಕರೆ 1 ಎಕರೆ ಜಾಗ ತಗೊಂಡು ವ್ಯವಸಾಯ ಮಾಡ್ತಾನೆ 10 ಲಕ್ಷಕ್ಕೆ. 10 ಎಕರೆ ಬೇಡ, 1 ಎಕರೆ ಮಾಡಿದ್ರೆ ಸಾಕು. 1 ಎಕರೆನಲ್ಲಿ ಯಾವ್ದನ್ನ ಕೋಳಿನೋ ಕುರಿನೋ ಸಾಕೊಂಡು ಅವ್ನು ವ್ಯವಸಾಯ ಮಾಡ್ಕೊಂತಾನೆ ಅವ್ನು ಊರಿಗೆ ಹೋಗಿ. ದಯವಿಟ್ಟು ನೀವು ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಈ ಆ್ಯಪ್ನ ರದ್ದು ಮಾಡಿಬಿಟ್ಟು ದಯವಿಟ್ಟು ಒಳ್ಳೇದು ಮಾಡಿ. ಜನಗಳಿಗೆ ನಿಮ್ಮನ್ನು ನಂಬಿ ಓಟ್ ಕೊಟ್ಟಿದ್ದಾರೆ. ದಯವಿಟ್ಟು ನಾವೇನು ರಾಜಕೀಯ ಮಾಡ್ತಾಯಿಲ್ಲ. ಯಾವುದೇ ಸರ್ಕಾರ ಬರಲಿ, ನಮ್ಮ ಲಾರಿ ಉದ್ಯಮಕ್ಕೆ ಯಾರೂ ಒಳ್ಳೇದು ಮಾಡಿಲ್ಲ. ನಿಮಗೆ ಬಾಯಿಗೆ ಬಂದಂಗೆ ಟೈರ್ ರೇಟು, ನಿಮ್ಮ ಸ್ಪೇರ್ ಪಾರ್ಟ್ಸ್ ರೇಟು, ಎಲ್ಲ ಇನ್ಸೂರೆನ್ಸು, ಟ್ಯಾಕ್ಸು, ಪ್ರತಿಯೊಂದೂ. ನಾವೇನು ಇಲ್ದಿರ ರೋಡ್ಗೆ ಇಳಿಯೋದೇ ಇಲ್ಲ. ಅವನ ಹತ್ರ ಡೈಲಿ ಲೈಸೆನ್ಸ್ ಇರ್ತದೆ, ಯೂನಿಫಾರಮ್ ಇರ್ತದೆ, ಪ್ರತಿಯೊಂದು ಇರ್ತದೆ. ನಾವು ಅವನು ಟೈಮ್ಗೆ ಊಟನೂ ಮಾಡಲ್ಲ. ನಾವು ಲೋಡ್ಗಪ್ಪ ಜಲ್ದಿ ಬಾರೋ ಅಂತ ಪಿಕಪ್ ಮಾಡಿಲ್ಲ ಅಂದರೆ ನಮ್ಮ ಕಾಟ, ಅವ್ನು ಅನ್ಲೋಡ್ ಆಗಿಲ್ಲ ಅಂದರೆ ಪಾರ್ಟಿ ಕಾಟ, ಅಲ್ಲಿ ರೋಡಾಗ ಪೊಲೀಸ್ ಅವ್ರ ಕಾಟ, ಈ ಕಡೆ ಕಳ್ಳರ ಕಾಟ, ಎಲ್ಲ ಕಾಟಗಳು ತಪ್ಪಿಸ್ಕೊಂಡು ಅವನು ಸ್ಪಾಟಿಗೆ ಸೇರ್ತಾನೆ. ಅವನೊಬ್ಬ ವೀರ. ಆದ್ದರಿಂದ ಡ್ರೈವರ್ಗಳನ್ನ ಏನು ಅವನ ಮೇಲೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋಗಿ 10-10 ವರ್ಷ, 5-5 ವರ್ಷ ಅಂತ ನಿಮಗೆ ಬಾಯಿಗೆ ಬಂದಂಗೆ ಹಾಕ್ಬಿಟ್ಟು ಕೇಸುಗಳನ್ನ ಜಡಾಯಿಸ್ಬಿಟ್ರೆ ಅವ್ನ ಹೆಂಡತಿ ಮಕ್ಳು ಏನು ಮಾಡ್ಬೇಕು ಸ್ವಾಮಿ? ಯಾವುದು ನೀವೇನು ನಮ್ಗೆ ಏನು ಕೊಡಬೇಡಿ. ನೀವು ನಮ್ಮನ್ನು ಬದುಕಕ್ಕೆ ಬಿಟ್ರೆ ಸಾಕು, ಬದುಕಕ್ಕೆ ಬಿಟ್ರೆ ಸಾಕು. ನಮಸ್ಕಾರ.